ಹಾಯ್ ಎಲ್ರಿಗೂ ನಮಸ್ಕಾರ, ನಾನು ಬಿಂದು. ಚಳಿಗಾಲಕ್ಕೆ ಹೆಲ್ದಿಯಾಗಿ ಹಾಗೂ ಸ್ಟೋರ್ ಮಾಡಿ ಇಟ್ಕೋಬೋದಾದಂತಹ ಮಖಾನ ಸ್ನ್ಯಾಕ್ಸ್ಗಳನ್ನ ಇವತ್ತು ಮಾಡ್ತಾಯಿದ್ದೀನಿ. ಸಖತ್ ಸ್ಪೈಸಿಯಾಗಿ ಜೊತೆಗೆ ಸ್ವೀಟ್ ಆಗಿರೋ ಕ್ಯಾರಮಲ್ ಮಖಾನನ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಸ್ಟವ್ ಹಚ್ಚಿ ಒಂದು ಪಾತ್ರೆ ಇಟ್ಟು ಒಂದು ಸ್ಪೂನ್ ತುಪ್ಪವನ್ನು ಹಾಕೋಬೇಕು. ಅದಕ್ಕೆ ಒಂದು ಕಾಲು ಕಪ್ನಷ್ಟು ಬಿಳಿ ಎಳ್ಳನ್ನು ಹಾಕಿ ಕಡಿಮೆ ಊರಿನಲ್ಲಿ ಹುರ್ಕೋಬೇಕು. ಬಿಳಿ ಎಳ್ಳು ನಮ್ಮ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಇದು ಮೀಡಿಯಮ್ ಫ್ಲೇಮಲ್ಲಿ ಹುರ್ಕೊಂಡಿದ ನಂತರ ಮತ್ತು ಅದೇ ಬಾಣಲಿಗೆ ಒಂದು ಕಾಲು ಕಪ್ನಷ್ಟು ಕಡಲೆ ಬೀಜವನ್ನು ಹಾಕಿ ಚೆನ್ನಾಗಿ ಹುರ್ಕೋಬೇಕು. ಹುರ್ಕೊಂಡಿದ ನಂತರ ಸಿಪ್ಪೆ ತೆಗೆದು ತರ್ತರಿಯಾಗಿ ಪುಡಿ ಮಾಡಿ ಇಟ್ಕೋಬೇಕು. ಅದೇ ಪಾತ್ರೆಗೆ ಒಂದು ಸ್ಪೂನ್ ತುಪ್ಪನ ಹಾಕಿ ಬೆಲ್ಲ ಜೊತೆಗೆ ಸ್ವಲ್ಪ ನೀರನ್ನು ಹಾಕಿ ಕಡಿಮೆ ಊರಿನಲ್ಲಿ ಬೆಲ್ಲ ಕರಗೋದಕ್ಕೆ ಬಿಡಬೇಕು. ಮುಕ್ಕಾಲು ಭಾಗ ಬೆಲ್ಲ ಕರಗಿದ ನಂತರ ಕೈ ಬಿಡದೆ ಚೆನ್ನಾಗಿ ತಿರುವಾಕ್ತಾ ಇರಬೇಕು. ಈ ಹದದಲ್ಲಿ ಇದ್ದರೆ ಸಾಕು. ಪಾಕ ಏನು ನೀರಿಗೆ ಹಾಕಿ ಚೆಕ್ ಮಾಡ್ಕೊಳ್ಳೋದೇನು ಬೇಡ. ಬೆಲ್ಲ ಕರಗಿದ ನಂತರ ನಾವು ಹುರಿದಿಟ್ಕೊಂಡಿರುವಂತಹ ಬಿಳಿ ಎಳ್ಳನ್ನು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನಂತರ ಇದಕ್ಕೆ ರಾ ಮಖಾನನ ಸೇರಿಸ್ಕೋಬೇಕು. ಹುರಿದಿಟ್ಕೊಳ್ಳುವಂತಹ ಅವಶ್ಯಕತೆ ಏನಿಲ್ಲ.
ಹಾಗೆ ಮಖಾನನ
ಈ ಬೆಲ್ಲದ ಪಾಕಕ್ಕೆ ಸೇರಿಸ್ಕೊಂಡ್ರೆ ಆಗುತ್ತೆ. ನಂತರ ತರ್ತರಿಯಾಗಿ ಪುಡಿ ಮಾಡಿಟ್ಕೊಂಡಿರುವಂತಹ ಕಡಲೆ ಬೀಜನೂ ಸಹ ನಾನಿಲ್ಲಿ ಸೇರಿಸ್ಕೊಂಡಿದ್ದೀನಿ.
ಎಲ್ಲ ಮಖಾನಗಳಿಗೂ ಬೆಲ್ಲದ ಪಾಕ ಅಂಟೋವರೆಗೆ ಕೈ ಬಿಡದೆ ಚೆನ್ನಾಗಿ ಒಂದು ಐದು ನಿಮಿಷ ತಿರುವಾಕೋಬೇಕು. ನಂತರ ಒಂದೆರಡು ನಿಮಿಷ ಮೀಡಿಯಮ್ ಫ್ಲೇಮಲ್ಲಿ ಹಾಗೆ ಬಿಡಬೇಕು. ಹಾಗೆ ಬಿಟ್ಟು ಮತ್ತೆ ತಿರುವು ಹಾಕೋಬೇಕು. ಈ ರೀತಿ ಮಾಡೋದ್ರಿಂದ ಬೆಲ್ಲದ ಪಾಕ ಎಲ್ಲ ಮಖಾನಗಳಿಗೂ ನೀಟಾಗಿ ಅಂಟಿರುತ್ತೆ. ನೋಡಿ, ಈ ರೀತಿ ಇರಬೇಕು. ಇದಾದ ನಂತರ ಇದು ಬಿಸಿ ಇರುವಾಗಲೇ ಒಂದು ತಟ್ಟೆಗೆ ಬೇಕಿಂಗ್ ಪೇಪರ್ ಇಟ್ಟು ಮಖಾನನ ಅಲ್ಲಿ ನೀಟಾಗಿ ಸ್ಪ್ರೆಡ್ ಮಾಡ್ಕೋಬೇಕು. ಇದಾದ ನಂತರ ಒಂದು ಹತ್ತು ನಿಮಿಷ ಹಾಗೆ ತಣ್ಣಗಾಗೋದಕ್ಕೆ ಬಿಡಬೇಕು. ಮನೇಲಿ ಬೇಕಿಂಗ್ ಪೇಪರ್ ಇಲ್ಲ ಅಂತಂದ್ರೂ ತಟ್ಟೆ ಅಥವಾ ಪ್ಲೇಟ್ಗೆ ತುಪ್ಪವನ್ನು ಸವರಿ ಈ ಮಖಾನನ ಡೈರೆಕ್ಟಾಗಿ ಅದಕ್ಕೆ ಹಾಕೋಬೋದು. ಈಗ ಕ್ರಂಚಿಯಾಗಿರೋ ಕ್ಯಾರಮಲ್ ಮಖಾನ ರೆಡಿಯಾಗಿದೆ.
ಇಷ್ಟ ಆಯಿತಾ?
ಸ್ಪೈಸಿ ಮಖಾನನ ಮಾಡ್ತಾಯಿದ್ದೀನಿ. ಸ್ಟವ್ ಹಚ್ಚಿ ಒಂದು ಬಾಣಲಿ ಇಟ್ಟು ಎರಡರಿಂದ ಮೂರು ಸ್ಪೂನ್ ಎಣ್ಣೆನ ಹಾಕೋಬೇಕು. ಎಣ್ಣೆ ಬದಲು ತುಪ್ಪ ಅಥವಾ ಬೆಣ್ಣೆ ಕೂಡ ಉಪಯೋಗಿಸ್ಬೋದು. ಎಣ್ಣೆ ಬಿಸಿಯಾದ ನಂತರ ರುಚಿಗೆ ಉಪ್ಪನ್ನು ಹಾಕಿ ಜೊತೆಗೆ ಎರಡರಿಂದ ಮೂರು ಟೀ ಸ್ಪೂನಷ್ಟು ಮೆಣಸಿನ್ಕಾಯಿ ಪುಡಿನ ಹಾಕೋಬೇಕು.
ನಂತರ ಒಂದು ನಿಮಿಷ ಉಪ್ಪು ಖಾರನ ಕಡಿಮೆ ಉರಿನಲ್ಲಿ ಚೆನ್ನಾಗಿ ಬಾಡಿಸ್ಕೋಬೇಕು. ಇದಾದ ನಂತರ ಮಖಾನನ ಅದಕ್ಕೆ ಹಾಕೋಬೇಕು. ಸ್ವಲ್ಪನೂ ಕೈ ಬಿಡದೆ ಚೆನ್ನಾಗಿ ತಿರುವಾಕ್ತಾ ಇರಬೇಕು. ಒಂದು ಏಳರಿಂದ ಎಂಟು ನಿಮಿಷಗಳ ಕಾಲ ನಾವು ತಿರುವಾಕ್ತಾ ಇರಬೇಕು. ಯಾಕೆ ಅಂದರೆ ಎಲ್ಲ ಮಖಾನಗಳಿಗೂ ಉಪ್ಪು ಖಾರ ಚೆನ್ನಾಗಿ ಹಿಡಿಬೇಕು. ಇದು ರಾ ಮಖಾನನ ಹಾಕಿರೋದು. ಇದು ಸ್ವಲ್ಪ ಕ್ರಿಸ್ಪಿ ಆಗೋದಕ್ಕೆ ಸ್ವಲ್ಪ ಟೈಮ್ ತಗೊಳ್ಳುತ್ತೆ. ಹಾಗಾಗಿ ಚೆನ್ನಾಗಿ ಮೀಡಿಯಮ್ ಫ್ಲೇಮ್ನಲ್ಲಿ ಚೆನ್ನಾಗಿ ಹುರಿಬೇಕು.
ಈ ರೀತಿ ಮಾಡಿಕೊಂಡ್ರೆ ಖಾರ ಖಾರವಾಗಿ ಬಾಯಲ್ಲಿಟ್ಟರೆ ಕುರುಮ್ ಕುರುಮ್ ಅನ್ನೋ ಮಖಾನ ರೆಡಿಯಾಗುತ್ತೆ. ಮಕ್ಕಳಿಗೆ ಸಂಜೆ ಸ್ನ್ಯಾಕ್ಸ್ಗೆ, ದೊಡ್ಡವ್ರಿಗೆ ಕಾಫಿ ಜೊತೆ ಅಂತೂ ತುಂಬಾ ಚೆನ್ನಾಗಿರುತ್ತೆ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ. ಚಳಿಗಾಲ ಇರಲಿ ಮಳೆಗಾಲ ಇರಲಿ, ಬಾಯಿ ರುಚಿಗೆ ಹೆಲ್ದಿಯಾಗಿ ಏನಾದರೂ ತಿನ್ನಬೇಕು ಅನ್ನಿಸ್ದಾಗ ಸ್ನ್ಯಾಕ್ಸ್ನ ಮಾಡ್ಕೊಳ್ಳೋದನ್ನು ಮರಿಬೇಡಿ.
ಹ್ಞೂ. ಈ ಸ್ನ್ಯಾಕ್ಸ್.
ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಹೇಳಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you for watching.